ಹಲೋ
ಹಲೋ, ನಮಸ್ತೆ ಗುರು ಗುರುಗಳೇ.
ನಮಸ್ಕಾರಮ್ಮ ತಾಯಿ.
ಹ್ಞೂ ಹಾಂ ಗುರುಗಳೇ, ನೀವು ಹೇಳ್ಕೊಟ್ಟ ಪೂಜೆಯಿಂದ ನಮಗೆ ನಾಲ್ಕನೇ ವಾರಕ್ಕೆ ರಾಯರು ಅನುಗ್ರಹ ಮಾಡಿದ್ದಾರೆ. ನಮ್ಗೆ ಯಾವ ಕೆಲಸ ಆಗಬೇಕಿತ್ತು, ಬ್ಯಾಂಕಿಗೆ ದುಡ್ಡು ಕಟ್ಟೋದು, ಆ ಯಪ್ಪ ತುಂಬ ಸತಾಯಿಸಿ ಈಗ ನಮಗೆ ದುಡ್ಡು ಕೊಟ್ಟು ಬ್ಯಾಂಕಿಗೆ ಇವತ್ತು ತಗೊಂಡೋಗಿ ಕಟ್ಟೋಕ್ಕೆ ವ್ಯವಸ್ಥೆ ಆಗಿದೆ ಗುರುಗಳೇ. ಅದು ನಿಮ್ಮ ಆಶೀರ್ವಾದ ಅನುಗ್ರಹದಿಂದ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಗುರುಗಳೇ.
ಓಹೋ, ದೊಡ್ಡ ಮಾತಮ್ಮ, ದೊಡ್ಡ ಮಾತು ಅಲ್ಲಮ್ಮ, ಒಂದು ಮಾತು ದೊಡ್ಡ ಮಾತು ನನ್ನಿಂದ ಅಂತ ಬೇಡಮ್ಮ, ಇದೆಲ್ಲ ರಾಯರ ಮಹಿಮೆ, ರಾಯರ ಪವಾಡ.
ಆಮೇಲೆ ಪಾಪ ಉಮಾ ಅನ್ನೋರು ಕಾರಣ. ಹ್ಞೂ ಹಾಂ ಇರ್ಲಿ, ನೀವು ಹೇಳ್ಕೊಡ್ದೇ ಇದ್ದಿದ್ರೆ ನಮಗೆ ಪೂಜೆಗಳೇನು ಗೊತ್ತಾಗ್ತಿರ್ಲಿಲ್ಲ. ನೀವು ಉಮ್ಮನ್ಗೆ ಹೇಳ್ಕೊಟ್ಟಿ, ಉಮಾ ನನ್ಗೆ ಹೇಳ್ಕೊಟ್ಟಿ, ನಾನು ಇವತ್ತು ಮಾಡಿದ್ದೀನಿ ಅಂದರೆ ಅದ್ಭುತ ಅಲ್ವಾ ಗುರುಗಳೇ.
ಖಂಡಿತಮ್ಮ.
ಮೊದಲನೇ ಸತಿ ಆಗಲಿಲ್ಲ, ಎರಡನೇ ಸತಿ ನೀವು ಅವ್ರ ಮನೆಗೆ ಬಂದಾಗೂ ಆಶೀರ್ವಾದ ಮಾಡಿದ್ರಿ. ನಿಧಾನ ಆದರೂ ನಿಮ್ಗೆ ಆಗೇ ಆಗುತ್ತೆ, ಒಳ್ಳೇದಾಗುತ್ತೆ, ಚಿಂತೆ ಮಾಡಬೇಡಿ ಅಂದರೆ.
ನಾನು ಒಂದು ವಿಚಾರದಲ್ಲಿ ತಾಯಿ, ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಅದ್ಭುತವಾಗಿ ಅವ್ರನ್ನ ಕೇಳಿ ಎಷ್ಟು ಅದ್ಭುತವಾಗಿ ಹೂವಿನ ಪ್ರಸಾದ ಕೊಟ್ಟರು ಅವ್ರಿಗೆ.
ಹಂಗಾಗಿ ಹಾಂ ಹಾಂ ಹ್ಞೂ ಹೌದು ಹೌದು ಗುರುಗಳೇ, ನನಗೂ ಖುಷಿ ಆಯಿತು.
ತಾಯಿ ನೀವು ಚಿಂತಿಸಬೇಡಿ, ಯಾಕಂದ್ರೆ ಎಲ್ಲಿ ರಾಯರ ಫೋಟೋ ಇರುತ್ತೋ, ಎಲ್ಲಿ ರಾಯರ ಬೃಂದಾವನ ಇರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರುವುದು ಸತ್ಯ ತಾಯಿ.
ಹಾಂ ಹಾಂ
ಇವತ್ತು ಪ್ರತಿ ಒಬ್ಬರಿಗೂ ಹ್ಮ್
ಆಮೇಲೆ ಇನ್ನೊಂದು ಗುರುಗಳೇ, ಹಾಂ ಇನ್ನೊಂದೇನು ಅಂದರೆ, ನಾನು ಕುಸುಮ ಮುಡಿಸ್ತೀನಲ್ಲ ಗುರುಗಳೇ, ಅದೇ ಗುರುಗಳೇ, ಅದರಿಂದ ಅಳ್ಳಾಡಿಸ್ತಾರೆ ಗುರುಗಳೇ ಅದನ್ನ.
ಹ್ಮ್ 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 ಹ್ಮ್
ಇದು ತುಳಸಿ ಕುಸುಮನ ಅಳ್ಳಾಡಿಸ್ತಾರೆ.
ಹ್ಮ್
ಆಮೇಲೆ ಗೆಜ್ಜೆಪತ್ತಿನೂ ಅಷ್ಟೇನೆ ಅಳ್ಳಾಡಿಸ್ತಾರೆ ಗುರುಗಳೇ.
ಹ್ಮ್ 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 ಅಮ್ಮ, ರಾಯರು ಬೃಂದಾವನದಲ್ಲಿ ಕುಳಿತುಕೊಂಡು ಮುಗುಳ್ನಗೆ ಸ್ಮೈಲ್ ಕೊಡ್ತಾರೆ.
ಹ್ಞೂ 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 ಹಾಂ
ಚಿಂತಿಸಬೇಡಕಂದ, ನಿನಗೆ ಕಷ್ಟ ಅಂತ ಬಂತಂದ್ರೆ ನೀನು ನನ್ನ ಹತ್ರ ಬಾ, ನಿನಗೆ ಕಷ್ಟ ಬರುವುದು ಬೇಡ.
ಹಾಂ ಹಾಂ
ಕಷ್ಟ ಬಂದಿದ್ರೆ ಅದು ನಿನ್ನ ಪಾಪ ಇದೆ ಅಂತ ಅರ್ಥ. ಆ ಕಷ್ಟ ಅದನ್ನ ಪಾಪಗಳಿಗೆ ಮುಕ್ತಿ ಆಗಬೇಕಂದ್ರೆ ನೀನು ಭಕ್ತಿಯಿಂದ ನನ್ನ ಹತ್ರ ಬಾಕಂದ, ನೀನು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ ರಾಯರು.
ಹಾಂ ಹಾಂ ಹಾಂ
ಇವತ್ತು ನೋಡಿ ನಿಮ್ಗೆ ಅನುಗ್ರಹ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು ರಾ ಗುರುಗಳೇ. ಹ್ಞೂ ಹೌದು.
ನಾಲ್ಕನೇ ವಾರದಲ್ಲಿ ನನಗೆ ಅನುಗ್ರಹ ಆಯ್ತು ಅಂತ ಎಷ್ಟು ಅದ್ಭುತವಾಗಿ ಖುಷಿಯಿಂದ ಹೇಳ್ತಾ ಇದ್ದೀರಾ.
ಹಾಂ ಹಾಂ ಹ್ಞೂ ಹೌದು ಹೌದು.
ನನಗೆ ಸುಮಾರು ಒಂದು ನೀವು ಒಂದೂವರೆ ಎರಡು ತಿಂಗಳಾಗಿರ್ಬೋದು ಅನ್ಸುತ್ತೆ ಫೋನ್ ಮಾಡಿ ಅಲ್ಲಮ್ಮ?
ಇಲ್ಲ, ಜಾಸ್ತಿ ಆಯ್ತು ಗುರುಗಳೇ. ಹಾ, ಫೋನ್ ಮಾಡಿ ಆಗ್ಲೇ ಮೂರು ತಿಂಗಳಾಯ್ತು.
ಇವ್ರು ಇವರಿಂದ ಇವರಿಂದ ನೀವು ನನಗೆ ಪರಿಚಯ ಆಗಿದ್ದಲ್ವಾ, ಇವರೇ ಹೇಳ್ಕೊಟ್ಟಿದ್ದು ಪಾಪ ಪೂಜೆ ಎಲ್ಲ ಗುರುಗಳು ಹಿಂಗೆ ಅಂತ ಅವರೇ ನಿಮ್ಮನ್ನ ಮಾತಾಡ್ಸಿದ್ದು ನನಗೆ ಎಲ್ಲ ಮಾಡಿದ್ದು ಗುರುಗಳೇ.
ಹ್ಮ್ ಹ್ಞೂನಮ್ಮ, ಹೌದಮ್ಮ, ಅವರೇ ಅದಕ್ಕೆ ಖಂಡಿತಮ್ಮ.
ಹ್ಞೂ ಅದು ಇದು ಎಷ್ಟು ಸತಾಯಿಸ್ತಿತ್ತು.
ಏನಮ್ಮ ತಾಯಿ, ನಿಮ್ಗೆ ಸ್ನೇಹಿತರೇನಮ್ಮ ಇವರು?
ನನ್ನ ಕಸಿನ್ ಗುರುಗಳೇ, ನನ್ನ ಅಕ್ಕನ ಮಗಳಾಗ್ಬೇಕು ಅವರು.
ನಿಮ್ ಕಸಿನ್?
ನೀವು ನನ್ಗೇನ್ ಹೇಳ್ಕೊಟ್ರಿ ಆ ಪೂಜೆನ ಅವ್ರಿಗೂ ಒಂಬತ್ತು ವಾರ
ಹಾ ಹಾ,
ಹಾಂ
ತುಪ್ಪದಾರತಿ ಪೂಜೆ ನೀನು ಮಾಡು ಅಂತ ಹೇಳಿ ಶುರು ಮಾಡಿದ್ದೆ ಗುರುಗಳೇ. ಈಗ ರಾಯರು ಅವರಿಗೆ ನಾಲ್ಕನೇ ವಾರದಲ್ಲೇ ನೋಡಿ ಎಂತ ಅನುಗ್ರಹ ಮಾಡಿದ್ದಾರೆ ಗುರುಗಳೇ.
ಓಕೆ ಅಮ್ಮ,
ಅದು ನೀವು ಹೇಳ್ಕೊಟ್ಟಂತ ಪೂಜೆಯಿಂದ ಆ ಪೂಜೆ ಮಾಡ್ಲಾಗಿ ಅದ್ರದ್ದು ಒಂದು ಇದು ತುಂಬಾ ಚೆನ್ನಾಗಿ ಸಂಕಲ್ಪ ಆಗಿದೆ ಗುರುಗಳೇ.
ಖಂಡಿತಮ್ಮ,
ಅವ್ರಿಗೆ ಆಶೀರ್ವಾದ ಅನುಗ್ರಹ ಸಿಕ್ಕಿದೆ.
ಖಂಡಿತಮ್ಮ.
ಸುಮಾರು ಆರು ತಿಂಗಳಿಂದ ಅವ್ರು ಯಾರೋ ಅವ್ರಿಗೆ ಅಮೌಂಟ್ ಕೊಡ್ತೀನಿ ಅಂತ ಹೇಳಿ ತುಂಬಾ ಸತಾಯಿಸಿ ಈಗ ಅವ್ರ ಬ್ಯಾಂಕಿಗೆ ಲೋನ್ಗೆ ಕಟ್ಟಲಿಕ್ಕೆ ಇದು ಕ್ಲಿಯರ್ ಆಯ್ತು ಅಂದ್ರೆ ಅವ್ರಿಗೆ ಹೊಸ ಲೋನ್ ಕ್ರೆಡಿಟ್ ಆಗುತ್ತೆ ಗುರುಗಳೇ.
ಅಲ್ಲಮ್ಮ ನಿಮಗೆ ಹಾ ಹ್ಮ್
ಅದು ಸದ್ಯದಲ್ಲೇ ಇನ್ನೊಂದು ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ಆ ಲೋನ್ ಕೂಡ ಅವ್ರಿಗೆ ಸ್ಯಾಂಕ್ಷನ್ ಆಗುತ್ತೆ ಗುರುಗಳೇ.
ಓಹೋ
ಅದು
ಹ್ಮ್ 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 ಹ್ಮ್
ಹ್ಮ್ ಇವತ್ತೇ ಅದು ಗುರುವಾರದ ದಿವಸನೇ ಆ ಒಂದು ಪವಾಡ ನಡೆದು ಬಿಟ್ಟಿದೆ.
ಹ್ಞೂ
ಅದು ನಾಲ್ಕನೇ ವಾರದಲ್ಲೇ ಅನುಗ್ರಹ ಮಾಡಿದ್ದಾರೆ ಗುರುಗಳು. ಅವರೇ ಮನೆಗೆ ಬಂದು ಅಷ್ಟು ಕ್ಯಾಶ್ನ ತಗೊಂಬಂದು ಕೊಟ್ಟು ಅವ್ರ ಯಜಮಾನ್ರನ್ನ ಕರ್ಕೊಂಡು ಹೋಗಿ ಬ್ಯಾಂಕಿಗೆ ಆ ಅಮೌಂಟ್ನ ಇದು ಮಾಡಿಸಿ ಡಿಪಾಸಿಟ್ ಮಾಡ್ಸಿದ್ದಾರೆ ಗುರುಗಳು, ಕ್ಲಿಯರ್ ಮಾಡಿದ್ದಾರೆ.
ಖಂಡಿತಮ್ಮ. ಹ್ಮ್ ಹ್ಮ್ ಅಂದ್ರೆ ಇವಾಗ ದುಡ್ಡನ್ನು ಆ ವ್ಯಕ್ತಿ ಮನೆಗೆ ಕರೆದುಕೊಂಡು ಬಂದು ಆ ದುಡ್ಡು ಅವರೇ ತಗೊಂಡು ಬಂದು ಅಲ್ಲೇ ಬ್ಯಾಂಕಲ್ಲೇ ಕ್ಲಿಯರ್ ಮಾಡಿಸಿದ್ದಾರೆ.
ಹೌದು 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 ಗುರುಗಳೇ, ಹೌದು ಹೌದು
ಓಹೋ, ಅಂದ್ರೆ ಇದು ಸುಮಾರು ತಿಂಗಳದಿಂದ ಆಗ್ತಾ ಇರ್ಲಿಲ್ಲ ನಿಮ್ಗೆ ಕೆಲಸ.
ಅಯ್ಯೋ, ಆಗ್ತಾ ವರ್ಷಗಳೇ ಆಗಿತ್ತು ಗುರುಗಳೇ.
ಹೌದು ಆಗ್ತಾ ಇಲ್ಲ, ಕೊಡ್ತೀನಿ ಕೊಡ್ತೀನಿ ವರ್ಷಗಳೇ ಆಗಿದೆ ಗುರುಗಳೇ, ಈಗ ಕೊಡ್ತೀನಿ ಅದು ಕೊಡ್ತೀನಿ ಅಂತ ಹೇಳ್ತಾ ಇದ್ರು ಅವರು.
ನಮ್ಮ ಯಜಮಾನ್ರು ಬೇರೆ ಬ್ಯಾಂಕ್ ಶ್ಯೂರಿಟಿಗೆ ಸಿಗಾಕೊಂಡ್ಬಿಟ್ಟು ತುಂಬಾ ಕಾಂಪ್ಲಿಕೇಶನ್ ಆಗ್ಬಿಟ್ಟಿತ್ತು ಕೇಸು ಇದು.
ಹ್ಮ್ ಹ್ಮ್
ಆಮೇಲೆ ಆಯಪ್ಪ ಎಲೆಕ್ಷನ್ ನಿಂತ್ಕೊಂಡು ಏನೇನೋ ಮಾಡಿದ್ರು.
ಓಹೋ
ಆಮೇಲೆ ಕಟ್ತೀನಿ ಅಣ್ಣ ಕಟ್ತೀನಿ ಅಣ್ಣ ಅಂತ ಹೇಳ್ತಾನೆ ಇದ್ರು. ಪಾಪ ನಮ್ಮ ಯಜಮಾನ್ರು ದಿನಾ ಹೋಗಿ ಹೋಗಿ ಅಲಿತಾ ಇದ್ರು ಅವ್ರ ಹತ್ರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವತ್ತು ಅದಕ್ಕೆ ಪೂರ್ಣಾವತಿ ಆಯ್ತು ಗುರುಗಳೇ.
ಕಾಲ ಕೂಡ ಬಂದಿದೆ, ರಾಯರ ಅನುಗ್ರಹ ಸಿಕ್ಕಿದೆ ಗುರುಗಳೇ.
ಅಂದ್ರೆ ಇವತ್ತು ನೀವು ಇವತ್ತಿಗೆ ನಿಮ್ಮ ಪಾಪ ಕರ್ಮಗಳೆಲ್ಲ ಮುಕ್ತಿ ಆಯ್ತಮ್ಮ.
ಹ್ಮ್ ಹ್ಮ್ ಎಲ್ಲ ನಿಮ್ಮ ಆಶೀರ್ವಾದ.
ಆಯ್ತು, ಇನ್ನ ಇನ್ನು ತುಂಬಾ ಒಳ್ಳೇದಾಗತ್ತೆ. ದೊಡ್ಡ ಮಾತು ಎಲ್ಲ ರಾಯರ ಕೃಪೆಯಮ್ಮ, ರಾಯರ ಮಹಿಮೆ ಇವು ಎಲ್ಲ.
ಹ್ಮ್ ಇರ್ಲಿ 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 ಇರ್ಲಿ. ನೀವು ಸದ್ಯ ದೇವ್ರಂಗೆ ಎಲ್ಲಾನು ಮಾಡಿದೀರ, ಹೇಳ್ಕೊಟ್ಟಿದ್ದೀರಾ. ದೇವ್ರು ಯಾವತ್ತೂ ನಿಮ್ಮ ಮುಖಾಂತರ ನಮ್ಗಿರ್ಲಿ ಅಂತ ಕೇಳ್ಕೊತೀವಿ ಅಷ್ಟೇ ಗುರುಗಳೇ.
ಹ್ಮ್ ನೋಡಿಮ್ಮ, ಒಳ್ಳೇದಾಗಿದೆ ಅಂತಂದು ಪೂಜೆ ನಿಲ್ಲಿಸ್ಬೇಡಿ, ಇನ್ನು ಪೂಜೆ ಆಗಿ ಕಂಟಿನ್ಯೂ ಮಾಡ್ತಾ ಇರಿ ನೀವು.
ಇರ್ಲಿ,
ನೆಕ್ಸ್ಟ್ ನಿಮ್ಮ ಮನೆಗೆ ಅಲ್ಲ
ನೀವು ಹೊಸ ಹೊಸದು ಹೇಳ್ಕೊಡ್ತಾ ಇರಿ ಗುರುಗಳೇ. ನೀವು ಇವಾಗ ಹೆಂಗೆ ಹೇಳ್ಕೊಟ್ಟು ನಮ್ಮನ್ನ ಈ ಸ್ಥಾನಕ್ಕೆ ತಂದಿದ್ದೀರಾ, ಹಂಗೆ ಹೇಳ್ಕೊಡ್ತಾ ಇರಿ, ನಾವು ಮಾಡ್ತಾನೆ ಇರ್ತೀವಿ ರಾಯರು ಪೂಜೆ.
ಮಾಡ್ಬೇಕು. ರಾಯರು ಏನ್ ಹೇಳಿದ್ದಾರೆ ಗೊತ್ತಮ್ಮ, ಒಂದೇ ಒಂದು ಮಾತು.
ಉಸಿರಿರೋ ತನಕ ಪೂಜೆ ಮಾಡ್ತಾ ಇರ್ತೀವಿ ಗುರುಗಳ.
ಹ್ಮ್
ರಾಯರು, ನೀವು ಮನೇಲಿ ಕುಳಿತುಕೊಂಡು ನೀವು ನನ್ನ ಹೆಸರನ್ನು ಹೇಳುತ್ತಾ ಏನು ಹೇಳಲ್ದಾನೆ ಕುಳಿತುಕೊಂಡ್ರೆ ನಿಮ್ಗೆ ರೋಗಗಳು ಬರುವುದಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದು ಹುಷಾರ್ ತಪ್ತೀರಾ, ಹಣಕಾಸಿನ ವಿಚಾರದಲ್ಲಿ ಇರ್ತೀರಾ.
ಹ್ಮ್ ಹ್ಮ್ ಹ್ಮ್
ನೀವು ನನ್ನ ಹೆಸರನ್ನು ಹೇಳ್ತಾ ಇರಿ, ರಾಯರಿದ್ದಾರೆ ಅಂತ ಒಂದು ಹೆಸರು, ನನ್ನ ಹೆಸರು ನಿಮ್ಮ ಧ್ವನಿ ಮುಖಾಂತರ ಹೇಳ್ತಾ ಇರಿ, ಖಂಡಿತ ನಿಮ್ಗೆ
ಹ್ಮ್ ಹ್ಮ್
ಹೌದು
ಹ್ಮ್
ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿ ಅವರು ದೇವರನ್ನೇ ಒಲಿಸ್ಕೊಂಡಂತ ಮಹಾನ್ ಗುರುಗಳು.
ಹೌದು
ಹೌದು
ಹೌದು ಗುರುಗಳ,
ಗುರು ರಾಘವೇಂದ್ರ ಸ್ವಾಮಿ ಅವರು ದೇವರನ್ನೇ ಹೋಲಿಸ್ಕೊಂಡಿದ್ದಾರಮ್ಮ.
ಹೌದು
ಹೌದು ಹೌದು
ಇವತ್ತು ಪ್ರತಿ ಒಬ್ರಿಗೂ ಪವಾಡಗಳನ್ನು ಮಾಡ್ತಾ ಇದಾರೆ ಅಂದ್ರೆ
ಹೌದು
ಮಾಡಿ
ಒಂದೊಂದು ಎಂತಿಂತ ಕಾಯಿಲೆ ಅಮ್ಮ, ಕ್ಯಾನ್ಸರ್ ಪೇಷಂಟ್
ಹ್ಮ್
ಹೌದು ಗುರುಗಳ, ಕ್ಯಾನ್ಸರ್.
ಇದ್ದವರು ಆ ಎಷ್ಟು ಅವ್ರಿಗೆ ಹೊಟ್ಟೆಲಿರ್ತಕ್ಕಂಥ ಗಡ್ಡೆಗಳಿಗೆಲ್ಲ ಮಾಯ ಮಾಡಿದ್ದಾರೆ.
ಹೌದು
ಹ್ಮ್ ಹ್ಮ್
ಹೌದು ಗುರುಗಳೇ.
ಒಂದ ಎರಡ ಹಣಕಾಸಿನ ವಿಚಾರದಲ್ಲಿ, ಕೋರ್ಟ್ ವಿಚಾರದಲ್ಲಿ, ಪೊಲೀಸ್ ಸ್ಟೇಷನ್ ವಿಚಾರದಲ್ಲಿ ಎಲ್ಲದಕ್ಕೂ ಪವಾಡಗಳನ್ನು ಮಾಡಿದ್ದಾರೆ. ಯಾರಿಗೆ ಮಣಿ ಇಲ್ಲ, ಯಾರು ರಾಯರ ಹೆಸರನ್ನು ಹೇಳ್ತಾರೆ, ಯಾರು ರಾಯರ ಮಂತ್ರಾಲಯಕ್ಕೆ ಹೋಗಿ ಬರ್ತಾರೆ, ಅತಿ ಶೀಘ್ರದಲ್ಲಿ ಅವರಿಗೆ ಒಂದು ಒಳ್ಳೆ ನ್ಯೂಸ್ ಬಂದೇ ಬರುತ್ತೆ ತಾಯಿ.
ಹ್ಮ್
ಅದಕ್ಕೆ ರಾಯರು ಇರೋ ಜಾಗಕ್ಕೆ ನಾವು ಹೋಗ್ಬೇಕಮ್ಮ.
ಹೌದು ಗುರುಗಳೇ,
ನೀವು ಒಂದ್ಸಲ ಒಳ್ಳೇದಾಗಿದೆ, ಇನ್ನು ಬಿಡು ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗಿ ಬನ್ನಿ ನೀವು.
ಹೋಗ್ಬೇಕು. ಹೌದು ಹಾಂ ಗುರುಗಳೇ, ಈಗ ನಾವು ಒಂದೇ ತಿಂಗಳಾಗಿರೋದು ಗುರುಗಳೇ.
ನೋಡ್ತಾ ಇದ್ದೀವಿ ಗುರುಗಳೇ, ನಿಮಗೋಸ್ಕರ.
ಆಮೇಲೆ ನೀವೇನು ಹೇಳಿದ್ರಿ, ಇಷ್ಟು ದಿನ ರಾಯರ್ಗೆ ನೀವು ಹೋಗ್ಬೇಕು ಅಂತ ಇದ್ರಿ, ಇನ್ ಮುಂದೆ ರಾಯರೇ ನಿಮ್ಮನ್ನ ಕರೆಸ್ಕೋತಾರೆ ಅಂದ್ರಿ.
ಹ್ಮ್ ಹ್ಮ್ ಹ್ಮ್
ಇನ್ನ ನಾವು ಒಂದು ತಿಂಗಳಾಗಿಲ್ಲ ಹೋಗಿದ್ದು, ಎರಡು ದಿನ ಸೇವೆ ಮಾಡಿ ಬಂದ್ವಿ.
ಹ್ಮ್
ಮೊದಲನೇ ಪೂಜೆನಲ್ಲಿ ಹೋಗಿ ಮೂರ್ ದಿನ ಇದ್ದು ಸೇವೆ ಮಾಡಿ ಬಂದ್ವಿ. ಮತ್ತೆ ನಾಳೆ ಇಪ್ಪತ್ತೇಳನೇ ತಾರೀಕು ಹೋಗಿ ಮೂರನೇ ತಾರೀಕು ವಾಪಸ್ ಬರ್ತಾ ಇದೀವಿ ಗುರುಗಳೇ. ಅಲ್ಲೇ ಇದ್ದು ಸೇವೆ ಮಾಡಿ
ನೀವು ಒಂದು ಮಾತು ಹೇಳಿದ್ರೆ ನೀವು ನನಗೆ
ನೀವು ಭೇಟಿ ಆಗ್ಬೇಕು ಗುರುಗಳೇ, ನಮ್ಗೆ ನೀವು ಭೇಟಿ ಆಗ್ಬೇಕು, ಅಲ್ಲಿ ಸಿಗ್ಬೇಕು ಅನ್ನೋದು ನಮ್ಮ ಆಸೆ.
ನೋಡಮ್ಮ, ಅಲ್ಲಿ ರಾಯರಿದ್ದಾರೆ ತಾಯಿ, ರಾಯರ್ನ ನೋಡಿ ಬನ್ನಿ, ನಮ್ಮನ್ನೇನ್ ನೋಡ್ತೀರಾ? ರಾಯರ ಆಶೀರ್ವಾದನ ಪಡ್ಕೊಂಡ್ ಬಂದ್ರೆ ನಿಮ್ಗ ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡುತ್ತೆ ನಿಮ್ಮದು.
ಅದೇ ಆಶೀರ್ವಾದ ಪಡ್ಕೋತೀವಿ, ನೀವು ಅದಕ್ಕೆ ಕಾರಣ ಆಗಿರೋರಲ್ವಾ, ನಿಮ್ಮ ಆಶೀರ್ವಾದನೂ
ಹ್ಮ್ ಹ್ಮ್
ನೀವು ಸಿಗ್ಬೇಕು.
ಬೇಕು.
ಶುಭವಾಗಲಿ ಅಮ್ಮ, ಎಲ್ಲ ರಾಯರ ಕೃಪೆ. ಇನ್ನೊಂದು ವಿಚಾರದಲ್ಲಿ ಈ ತಾಯಿಯವರು ನನಗೆ ನಾ ಎಲ್ಲ ನಮ್ಮ ಯಜಮಾನ್ರನ್ನ ಕರ್ಸ್ಕೊಂತ ಇದಾರೆ, ನನ್ನನ್ನ ಮಂತ್ರಾಲಯಕ್ಕೆ ಕರ್ಸ್ಕೊಂತ ಇಲ್ಲಲ್ಲ ಅಂತ ಹೇಳಿದ್ರು ಇವರು.
ಅಯ್ಯೋ ಅದು ಅದು ಗುರುಗಳೇ, ನಾನು ಹೋದಾಗ ನಮ್ ಸೋದ್ರ ಮಾವ ಕರ್ಕೊಂಡೋದ್ರು.
ಹ್ಮ್
ಅವ್ರು ಹೋಗಿದ್ ಗಳಿಗೆಲಿ ನಾನು ಈಗಾಗ್ಲೇ ನಾಲ್ಕನೇ ಸತಿನೋ ಐದನೇ ಸತಿನೋ ನಾನು ಮಂತ್ರಾಲಯಕ್ಕೆ ಹೋಯ್ತಾ ಇರೋದು ಗುರುಗಳೇ.
ಹ್ಮ್ ಹಾ ಹಾ
ಅವಾಗ ನಾನು ರಾಯರ ಹತ್ರ ಬೇಡಿ ಹನ್ನೊಂದು ರೂಪಾಯಿ ಹಾಕ್ಬಿಟ್ಟು ಬಾರೆ ಹುಂಡಿಗೆ ಅಂತ ಹೇಳಿದ್ಲು ರಾಯ ಗುರುಗಳೇ ಇವಳು.
ಹ್ಮ್ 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 ಹ್ಮ್
ಅವಾಗ ನಾನೇನ್ ಮಾಡಿದೆ, ರಾಯರೇ ಅವಳು ತುಂಬಾ ಆಸೆ ಪಡ್ತಾವಳೆ, ಅವಳನ್ನ ಯಾವ್ದಾರ ರೂಪದಲ್ಲಿ ನೀವು ಕರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಹನ್ನೊಂದು ರೂಪಾಯಿನ ಹುಂಡಿಗೆ ಹಾಕ್ಬಿಟ್ಟು ಬಂದೆ ಗುರುಗಳೇ.
ಹ್ಮ್ ಹ್ಮ್ ನೋಡಮ್ಮ, ಒಂದೇ ಒಂದು ನೋಡಮ್ಮ, ಒಂದು ಮಾತು ಹೇಳ್ತಾ ಇದ್ದೀನಿ.
ಆ ಗುರುಗಳು ನನಗೆ ಜಗಳ ಹಾಕಿದ್ರು ಇವಳನ್ನ. ನಾನೇ ಕರ್ಕೊಂಡೋಗೋದು.
ನಾನು ಆ ಮಂತ್ರಾಲಯಕ್ಕೆ ಆ ಗೋಮಾತೆನ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಈ ಉಮಾ ತಾಯಿಯವರು ಫೋನ್ ಮಾಡಿ ಮಾತಾಡ್ತಾ ಇದ್ರು.
ಹ್ಮ್
ಅವರು ಅಳುವನ್ನು ನನಗೆ ನೋಡ್ಕೊಳಕ್ ಆಗ್ತಾ ಇಲ್ಲ, ಅಳುವನ್ನು ತಡ್ಕೊಳಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಅಯ್ಯೋ ಪಾಪ, ನಿಜ ಅಲ್ಲ ಗುರುಗಳೇ, ಅವಳದು ಎಲ್ಲ ಸರಿ ಹೋಗಂಗ್ ಮಾಡಿ.
ಒಂದು ಮಾತು ತಿಳಿಸಿದೆ ರಾಯರಿಗೆ, ತಾಯಿ ತಂದೆ, ಆ ತಾಯಿ ಅಷ್ಟು ಅಳ್ತಾ ಇದ್ದಾಳೆ, ಅಳ್ತಾ ಇದ್ದಾರೆ, ಯಾಕೆ ಅವರ ಕರ್ಮಗಳೆಲ್ಲ ಕಳೆದು ಹೋಗ್ಬೇಕು, ಏನಾದ್ರೂ ಒಂದು ಮುಕ್ತಿ ಮಾಡುವಂತ ಒಂದೇ ಒಂದು ಮಾತು ಹೇಳಿದ್ದಕ್ಕೆ ರಾಯರಿಗೆ, ರಾಯರು ಇವ್ರಿಗೆ ಮೇಲೆ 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 ಅದ್ಭುತವಾಗಿ ಅನುಗ್ರಹ ಮಾಡ್ಕೊಂತ ಕರೆದುಕೊಂಡು ಬಂದ್ರು.
ಹ್ಮ್ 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 ಹ್ಮ್
ನೆಮ್ಮದಿ ಇರ್ತಿದ್ದಿಲ್ಲ, ಇವಾಗ ನೆಮ್ಮದಿ ಆಗಿದಾರಲ್ಲಮ್ಮ ನೀವು.
ಹೌದು ಅಲ್ಲ ಗುರುಗಳೇ, ನೋಡಿ ನೀವು ಸಿಕ್ಕಿ ಅವಳಿಗೆ ಅವಳಿಂದ ನಮ್ಗೊಂದು ಒಳ್ಳೇದಾಗ್ಬೇಕು ಅಂತ ಇತ್ತಲ್ಲ,
ಹೌದು ಗುರುಗಳೇ, ಖಂಡಿತ ಖಂಡಿತ.
ಹ್ಮ್ ಹ್ಮ್
ಅದು ನನಗೆ ತುಂಬಾ ಖುಷಿ ಆಯ್ತಾ ಇರೋ ವಿಚಾರ. ಒಂದು ಪಾಪ ಅವಳು ಇನ್ನೂ ಎಲ್ಲಾನು ಸರಿಯೋಗಿ ನೆಮ್ಮದಿಯಾಗಿ ಅವಳು ಏನ್ ಬಯಸ್ತಾಳೆ ಆ ಜೀವನ ಸಿಕ್ ಕೊಡ್ಲಿ ಅಂತ ರಾಯರ ಹತ್ರ ನಾನು ಬೇಡ್ಕೊತೀನಿ.
ಆಗತ್ತೆ ತಾಯಿ,
ನೀವು ಅವಳಿಗೆ ಅನುಗ್ರಹ ಮಾಡಿಸಿ ಗುರುಗಳೇ.
ಖಂಡಿತ ಆಗತ್ತಮ್ಮ, ಖಂಡಿತ ಆಗತ್ತೆ.
ಅಷ್ಟ್. ಹ್ಮ್ ಹ್ಮ್
ಆ ಒಂದ್ಸಲ ಹೋಗಿ ಬಂದಿದ್ರ ಎಷ್ಟಮ್ಮ, ಇದು ಮೂರನೇ ಸಲ ನಮ್ಮ ಮಂತ್ರಾಲಯಕ್ಕೆ ಹೋಗ್ತಿರೋದಾಗದ್ರೆ ನೀವು?
ಈಗ ಮೂರನೇ ಸರಿ ಗುರುಗಳೇ, ಮೂರು ತಿಂಗಳಲ್ಲಿ ಮೂರನೇ ಸರಿ ಈಗ.
ಓಹೋ, ಒಳ್ಳೇದು ತಾಯಿ. ಅದು ಒಂದು ವಿಚಾರದಲ್ಲಿ ಹೇಳ್ತೀನಿ ನೋಡಮ್ಮ, ಅದು ಮಂತ್ರಾಲಯ ಬರೀ ಮಂತ್ರಾಲಯ ಅಲ್ಲ, ಅದು ನಿಮ್ಮ ಮನೆ, ಮನೆಯೇ ಮಂತ್ರಾಲಯ ಅಂತ.
ಹ್ಮ್
ಅದು ನಿಮ್ಮ ತಂದೆಯವರು, ಅವ್ರು ಕರೀತಾ ಇದ್ದಾರೆ, ಮಗಳು ನನ್ನ ಮಗಳು ಬರ್ತಾ ಇದ್ದಾಳೆ, ತವ್ರ ಮನೆಗೆ ಬರ್ತಾ ಇದ್ದಾರೆ ಅಂತ ಕಾಯ್ತಾ ಇರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ನಿಮ್ಗೆ ಹೋಗಿ ಅಲ್ಲಿ ಎಷ್ಟು ದಿನ ಆದ್ರೂ ಇರಿ, ಎಷ್ಟು ದಿನ ಆದ್ರೂ ಸೇವೆ ಮಾಡಿ, ಎಷ್ಟು ದಿನ ಆದ್ರೂ ಅಲ್ಲಿ ಏನ್ ನಿಮ್ಗೆ ಯಾರು ಹೋಗು ಅಂತ ಯಾರು ಹೇಳೋರು ಇಲ್ಲ ಅಲ್ಲಿ.
ಹ್ಮ್ ಹಾಂ
ಹೌದು
ಅಲ್ಲಿ ರಾಯರೇ ಕಾಪಾಡ್ತಾರೆ, ನನ್ನ ಮಗಳು ಬಂದಿದ್ದಾಳೆ, ಅವಳಿಗೆ ಇರುವಷ್ಟು ದಿವಸ ಇರ್ಲಿ ಅಂತ ಹೇಳ್ತಾರೆ ರಾಯರು. ಅದಕ್ಕೆ ಆ ಹ್ಮ್
ಆಮೇಲೆ ಏನು ಗೊತ್ತಾ ಗುರುಗಳೇ, ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ರೆ ಏನೋ ಮನಸ್ಸಿಗೆ ಸಮಾಧಾನ, ನೆಮ್ಮದಿ. ನಾವು ಮಾಡ್ತೀವೋ ಬಿಡ್ತೀವೋ ಅದ್ ಅಲ್ಲಿ ಆ ಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ರೆ ಅದ್ರಷ್ಟು ನೆಮ್ಮದಿ ಜೀವನ ಇನ್ನೊಂದಿಲ್ಲ ಅಂತ ನನ್ಗನ್ಸುತ್ತೆ ಗುರುಗಳೇ.
ಹೌದಮ್ಮ ತಾಯಿ, ಹೌದು, ಖಂಡಿತ.
ಹ್ಮ್ ಹ್ಮ್
ನನಗೆ ತುಂಬಾ ಖುಷಿ ಆಯ್ತು. ನಾಲ್ಕನೇ ವಾರದಲ್ಲಿ ಅನುಗ್ರಹ ಆಗಿದೆ ಅಂತ ನೀವು ಕರೆ ಮುಖಾಂತರ ತಿಳಿಸ್ತಾ ಇದ್ದೀರಾ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗಲಿ ಅಂತ ಹೇಳಿ
ಹಾಂ
ಹಲೋ
ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ.
ಹಾಂ ಹೇಳಿ ಹೇಳಿ.
ಹಲೋ ಗುರುಗಳೇ, ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೇನಮ್ಮ? ಹೌದಮ್ಮ, ಕೇಳಿಸ್ತಾ ಇದೆ ತಾಯಿ.
ಹಲೋ.
ಹಲೋ.
ಲೈನ್.
ಹಾ, ಖಂಡಿತಮ್ಮ, ಇದೇ ರೀತಿಯಾಗಿ ನಿಮ್ಗೆ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ. ಆ, ರಾಯರ ಪಾದವನ್ನು ಹಿಡಿದಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ತಾಯಿ. ರಾಯರ ಪಾದವನ್ನು ಹಿಡಿದಂತವ್ರಿಗೆ ಯಾವತ್ತೂ ಸೋಲಿಲ್ಲ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಕೂಡ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ.
ಖಂಡಿತ ಖಂಡಿತ
ಮುಂದೆ ನಿಮ್ಗೆ ಇನ್ನೂ ಏನು ಅನುಗ್ರಹ ಮಾಡ್ತಾರೆ ಎಲ್ಲದಕ್ಕೂ ಫೋನ್ ಮುಖಾಂತರ ನೀವು ಹಂಚ್ಕೊಂತೀರಾ ತಾಯಿ ನನ್ನ ಹತ್ರ.
ಖಂಡಿತ ಖಂಡಿತ ಗುರುಗಳೇ, ನಾವು ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀವಿ.
ನೋಡಮ್ಮ, ಒಂದ್ ರೂಪಾಯಿನ ಎರಡು ರೂಪಾಯಿನ ಆ ತಾಯಿಗೆ ಬಂದಿರೋದು ಒಂದ್ ರೂಪಾಯಿನ ಎರಡು ರೂಪಾಯಿನ ಹತ್ತು ರೂಪಾಯಿನ ಸಾವಿರ ರೂಪಾಯಿನ ಮೂರುವರೆ ಲಕ್ಷ ದುಡ್ಡನ್ನು ಹೆಂಗೆ ಅದ್ಭುತವಾಗಿ ಆ ಅನುಗ್ರಹ ಮಾಡಿದಾರೆ ನೋಡಿ ರಾಯರು.
ಇನ್ನೂ ಹೆಚ್ಚಿನ ರೀತಿಯಲ್ಲಿ. ಹೌದು ಗುರುಗಳೇ, ಹೌದು ನೋಡಿ ಗುರುಗಳೇ, ಮೂರುವರೆ ಲಕ್ಷ ಮೂರುವರೆ ಲಕ್ಷ. ಹೌದು ಹೌದು ಗುರುಗಳೇ, ಹೌದು
ಅದು ಗುರುವಾರ ದಿವಸನೇ ಮೂರುವರೆ ಲಕ್ಷ ದುಡ್ಡನ್ನು ಮನೆಗೆ ಕೂಡ ಮನೆಗೆ ತಂದು ಕೊಟ್ಟಿದ್ದಾರೆ.
ಹೌದು. ಮನೆಗೆ ತಗೊಂಡ್ ಬಂದಿದ್ದಾರೆ, ಮನೆಗೆ ತಗೊಂಡ್ ಬಂದಿದ್ದಾರೆ ಗುರುಗಳೇ.
ಹಾ
ತಗೊಂಡ್ ಬಂದು ಇವ್ರ ಯಜಮಾನ್ರನ್ನ ಜೊತೆಲಿ ಕರ್ಕೊಂಡು ಹೋಗಿದ್ದಾರೆ ಬ್ಯಾಂಕಿಗೆ, ಡಿಪಾಸಿಟ್ ಮಾಡಿ ಕ್ಲಿಯರ್ ಮಾಡೋಣ ಬನ್ನಿ ಅಂತ.
ಖಂಡಿತ ಅಮ್ಮ. ಹೌದು, ಖಂಡಿತ ಅಮ್ಮ, ತುಂಬಾ ಖುಷಿ ಆಯ್ತು.
Thank you, thank you ಗುರುಗಳೇ, thank you,
ಇದೇ ರೀತಿಗೆ ಒಳ್ಳೇದಾಗ್ಲಿ. ಆ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.
thank you, thank you so much.